ಸುಳ್ಳು ಹೇಳೋ ಪಕ್ಷ ಅಲ್ಲ, ಸುಳ್ಳು ಹೇಳೋ ರಾಜಕಾರಣಿಗಳಲ್ಲ. ನಾವೆಲ್ಲ ಇಲ್ಲಿ ಪೊಲಿಟಿಷಿಯನ್ ನಾಲ್ಕು ಜನ ಕೂತಿದ್ದೀವಿ. ನಾನಾಗ್ಲಿ, ಮಂಜು ಆಗ್ಲಿ, ನಮ್ಮ ನಜೀರಣ್ಣಾಗ್ಲಿ, ಅನಿಲ್ ಆಗ್ಲಿ, ನಾವ್ಯಾರು ರಾಜಕಾರಣವನ್ನ ವ್ಯಾಪಾರಕ್ಕೆ ಬಳಸ್ಕೊಂಡವರಲ್ಲ, ಹೊಟ್ಟೆಪಾಡಿಗೆ ಬಳಸ್ಕೊಂಡವರಲ್ಲ. ನಮ್ಗೆ ಸಂಪಾದನೆ ಮಾಡೋಕ್ಕೆ ನಮ್ಮ ನಾಲ್ಕು ಜನಕ್ಕೂ ಬೇರೆದೇ ಸೋರ್ಸಸ್. ನಾವು ಏನೋ ಸಂಪಾದನೆ ಮಾಡ್ಕೊಂಡು ಅದರಲ್ಲಿ ನಾವು ಬಿಸ್ನೆಸ್ ಬೇರೆ, ರಾಜಕಾರಣನೇ ಬೇರೆ. ಯಾವ ರಾಜಕಾರಣಿ ರಾಜಕಾರಣದಲ್ಲಿ ಈ ವ್ಯಾಪಾರ ವಹಿವಾಟನ್ನು ಬಳಸ್ತಾನೆ ಅವನು ರಾಜಕಾರಣಿ ಆಗಕ್ಕೆ ನಾಲಾಯಕ್ಕು. ಬಿಸ್ನೆಸ್ ಬೇರೆ, ರಾಜಕಾರಣ ಬೇರೆ. ರಾಜಕಾರಣ ಇರೋದು ನಿಮ್ಮ ಎಲ್ಲ ಸೇವೆ ಮಾಡಿ. ಇದನ್ನ ನಾವು ಸಮರ್ಪಕವಾಗಿ ಹಿಂದೇನೂ ಮಾಡ್ತಾ ಇದ್ದೀವಿ, ಇವಾಗೂ ಮಾಡ್ತಾ ಇದ್ದೀವಿ, ಮುಂದೆನೂ ನಾವು ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಅತೀ ಖುಷಿಯಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಅವಕಾಶ ನಿಮ್ಮೆಲ್ಲರ ಆಶೀರ್ವಾದದಿಂದನೇ, ಮಂಜು ಆಗ್ಲಿ ನಾನಾಗ್ಲಿ, ಇಡೀ ರಾಜ್ಯದ ಜನತೆಯ ಆಶೀರ್ವಾದದಿಂದನೇ ನೂರ ಮೂವತ್ತಾರು ಸೀಟು ಅವ್ರು ಈ ರಾಜ್ಯದಲ್ಲಿ ಬಂದಿತ್ತು. ಅದನ್ನು ಕೆಡವ್ತೀನಿ ಅಂತ ಹೊರಟಿದ್ರು ಬಿಜೆಪಿ ಅವರು, ಜೆ ಡಿ ಎಸ್ ಅವರು. ಓ ಬಿದ್ದೋಗ್ಬಿಡ್ತದೆ, ಓ ಬಿದ್ದೋಗ್ಬಿಡ್ತದೆ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.